DUSHYANT SCIENTIFIC VAASTU ಸದಾ ನಿಮ್ಮ ಸೇವೆಯಲ್ಲಿ. ಫೌಂಡೇಶನ್ ಮನೆ ಕಟ್ಟಡದ ನಿರ್ಮಾಣದ ಮುಂಚೆ ಇರುವಂಥ ಬೇಸ್ಮೆಂಟ್ ಅಥವಾ ಬುನಾದಿ ಏನು ತಳಪಾಯ ಅದರ ಮೇಲಕ್ಕೆ ಬಂದಾಗ ಭೂಮಿ ಮಟ್ಟದಲ್ಲಿ ನಾವು ಹಂತ ಹಂತವಾಗಿ ಮಾಡಿರ್ತೇವೆ. ಅದರಲ್ಲಿ ಮಣ್ಣನ್ನು ಮಿಶ್ರಿತ ಮಾಡಿ ದಿಮ್ಮಸ್ ಮಾಡೋದಕ್ಕೆ ಮುಂಚೆ ಹದ ಮಾಡಲು ನೀರನ್ನು ಮಿಶ್ರಣ ಮಾಡಿಸಿ, ಅದರ ನಂತರ ಈ ನಾಲ್ಕು ದಿಕ್ಕಿನಲ್ಲಿ ನೀವೆಲ್ಲ ರಾಶಿ ನಕ್ಷತ್ರಗಳನ್ನು ನೋಡಿಕೊಂಡು ನಿಮ್ಮ ಅನುಕೂಲದಂತೆ ನೀವು ಬಾಗಿಲಿಟ್ಟುಕೊಳ್ಳುವ ಮುಂಚೆ, ನಾನು ಇದನ್ನು ಯಾವತ್ತೂ ರೆಕಮೆಂಡ್ ಮಾಡೋದಿಲ್ಲ ಬಾಗಿಲಿಡಲಿಕ್ಕೆ ರಾಶಿ ನಕ್ಷತ್ರ ಬೇಕು ಅಂತ. ನೀವು ನಿಮ್ಮ ಅನುಕೂಲಗಳನ್ನು ನೋಡ್ಕೊಂಡಿರ್ತೀರಲ್ಲ, ಅದೆಲ್ಲ ಒಂದು ಆ ಲೆಕ್ಕಾಚಾರವನ್ನು ಮಾಡಲು ಮುಂಚೆ ಈ ಒಂದು ಆಯಾ ಅಥವಾ ಚೌಕಾಕಾರನ ಏನು ಮಾಡ್ಕೊಂಡಿರ್ತೀರಿ, ಇದನ್ನು ನೀವು ಟ್ಯೂಬ್ ಲೆವೆಲಲ್ಲಿ ಸರಿ ಇದೆಯಾ ಅಂತ ಫಸ್ಟು ಪ್ರಮಾಣಿಸಿ ನೋಡಿ. ನಾವು ನಾಲ್ಕು ದಿಕ್ಕು ಎತ್ತರನೂ ಇರಬಾರ್ದು, ತಗ್ಗು ಇರಬೇಕು, ಸರಿ ತಗ್ಗು ಇರಬಾರ್ದು. ಸರಿ ಸಮವಾಗಿದ್ದಾಗ ಕೆಲಸ ಕೂಡ ಸರಿಯಾಗುತ್ತೆ, ಇಲ್ಲಾಂದರೆ ಕೆಲಸ ವ್ಯತ್ಯಾಸ ಆಗುತ್ತೆ. ಲೆವೆಲ್ ಟ್ಯೂಬಲ್ಲಿ ಮಾರ್ಕಿಂಗ್ ಮಾಡಬೇಕು. ಫೌಂಡೇಶನ್ ಮಾಡಿದ ಒಂದೇ ಮಟ್ಟದಲ್ಲಿ ಗೆರೆಯಲ್ಲಿ ಲೆವೆಲ್ ಇದ್ದಾಗ ಕೆಲಸ ಬೇಗ ಆಗುತ್ತೆ. ಸ್ನೇಹಿತರೆ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ನೋಡ್ಕೊಳ್ಳಿ. ನಿವೇಶನ ಮಾಡೋದನ್ನ ಕಲಿಸ್ತಾ ಇದ್ದೇನೆ, ಹೇಳ್ಕೊಡ್ತಾ ಇದ್ದೇನೆ, ನೀವು ತಿಳ್ಕೊಳ್ಳಿ. ಏನೋ ತಪ್ಪಿದ್ರೆ ನನಗೂ ಹೇಳ್ಕೊಡಿ, ಕಲ್ತ್ಕೊಳ್ಳೋಣ, ಕೆಲಸ ಮಾಡೋಣ. ಮತ್ತು ಮನೆ ಕಟ್ಟೋ ನೋಡು ಅಂತ ಹೇಳುವಂಥದ್ದು ವಿಚಾರನ ಸಂಪೂರ್ಣ ಗಂಭೀರವಾಗಿ ತೊಗೊಳ್ಳಿ. ಅಷ್ಟು ಸುಲಭ ಅಲ್ಲ. ವೈಜ್ಞಾನಿಕ ವಾಸ್ತುಕ್ರಮ ನೋಡ್ಕೊಳ್ಳಿ, ಹುಷಾರಾಗ್ರಿ, ಜಾಗೃತರಾಗ್ರಿ.